ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಿ ಎಲ್ಲರೂ? ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೇನೆ. ಬನ್ನಿ, ಇವತ್ತೊಂದು ಹೊಸ ವಿಧಾನದಲ್ಲಿ ಕಡಿಮೆ ಸಮಯದಲ್ಲಿ ಕಡಿಮೆ ಇಂಗ್ರೀಡಿಯೆಂಟ್ಸ್ ಹಾಕಿ ಹೊಸ ವಿಧಾನದಲ್ಲಿ ನಂಗೆ ತವಾ ಫ್ರೈ ಮಾಡುವ ತುಂಬ ಅದ್ಭುತವಾಗಿ ಬಂದಿದೆ. ಬನ್ನಿ, ಇದನ್ನು ಮಾಡೋದು ಹೇಗೆ ಅಂತ ನೋಡೋಣ. ಇಲ್ಲಿ ನಾನು ನಂಗೆ ಮೀನು ತಗೊಂಡಿದ್ದೇನೆ ನೋಡಿ, ಮೀಡಿಯಮ್ ಸೈಜ್ ಇದು, ತುಂಬ ದೊಡ್ಡದಿಲ್ಲ ತುಂಬ ಚಿಕ್ಕದು ಇಲ್ಲ ಈ ಥರದ್ದು. ಈಗ ಇದನ್ನು ಕಟ್ ಮಾಡುವ, ಇದನ್ನು ಕ್ಲೀನ್ ಮಾಡಬೇಕು. ನೋಡಿ, ಈ ಥರ ಇದನ್ನು ಕಟ್ ಮಾಡಬೇಕು. ಈಗ ಇದನ್ನು ಇದು ಕಟ್ ಮಾಡಿದ ನಂತರ ಈಗ ಇದರ ಸಿಪ್ಪೆ ತೆಗಿಬೇಕು. ನೋಡಿ, ಈ ಥರ ಈ ಥರ ಸಿಪ್ಪೆ ತೆಗಿಬೇಕು. ನೋಡಿ, ಈ ಥರ ಈ ಥರ ಎಳೆದ್ರೆ ಚೆನ್ನಾಗಿ ಬರ್ತದೆ ಅದು. ನೋಡಿ, ಈ ಥರ ಈ ಥರ ಎಳಿಬೇಕು, ಎಳೆದ್ರೆ ಈಸಿಯಾಗಿ ಬರ್ತದೆ ಸಿಪ್ಪೆ ಅದ್ರದ್ದು. ಈ ಥರ ಬಿಳಿ ಇರುವ ಕಡೆ ಸ್ವಲ್ಪ ಕಷ್ಟ ಇದೆ ತೆಗಿಲಿಕ್ಕೆ. ಒಂದು ಸೈಡ್ ಬೇಗ ಬರ್ತದೆ, ಒಂದು ಸೈಡ್ ಬೇಗ ಬರುವುದಿಲ್ಲ. ನೋಡಿ, ಈ ಥರ ಇಷ್ಟೇ. ಈಗ ಇದನ್ನು ಚೆನ್ನಾಗಿ ತೊಳಿಬೇಕು. ನಾನು ಎಲ್ಲವನ್ನು ತೆಗೆದು ಇಟ್ಕೊಂಡಿದ್ದೇನೆ ಕಟ್ ಮಾಡಿ. ಈಗ ಚೆನ್ನಾಗಿ ಇದನ್ನು ತೊಳೆಯುವ, ಸ್ವಲ್ಪ ನೀರು ಹಾಕಿ ಈಗ ಚೆನ್ನಾಗಿ ಇದನ್ನು ತೊಳಿಬೇಕು. ಒಂದು ನಾಲ್ಕರಿಂದ ಐದು ಸಲ ಚೆನ್ನಾಗಿ ತೊಳಿಬೇಕು. ನಾನು ಇದು ಚೆನ್ನಾಗಿ ತೊಳೆದಿಟ್ಟಿರೋದು. ಈಗ ಇದಕ್ಕೊಂದು ಮಸಾಲೆ ರೆಡಿ ಮಾಡುವ. ಇಲ್ಲಿ ನಾನೊಂದು ಟೇಬಲ್ ಸ್ಪೂನ್ ಮೆಣಸಿನ ಹುಡಿ ಹಾಕ್ತಾ ಇದ್ದೇನೆ, ಒಂದು ಟೀ ಸ್ಪೂನು ಅರಿಶಿನ ಹುಡಿ ಹಾಕ್ತಾ ಇದ್ದೇನೆ, ಒಂದು ಟೇಬಲ್ ಸ್ಪೂನ್ ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾ ಇರೋದು. ಇದು ಹುಣಸೆ ಹುಳಿ, ನಾನು ಬಿಸಿ ನೀರಲ್ಲಿ ನೆನೆಸಿಟ್ಟಿರುವಂಥ ಹುಣಸೆ ಹುಳಿ ಇದು. ಈಗ ನಾನು ಒಂದು ಟೇಬಲ್ ಸ್ಪೂನಷ್ಟು ಹುಣಸೆ ಹುಳಿ ರಸ ಹಾಕ್ತಾ ಇದ್ದೇನೆ. ರುಚಿಗೆ ಬೇಕಾದಷ್ಟು ಉಪ್ಪು ಕೂಡ ಹಾಕ್ತಾ ಇದ್ದೇನೆ. ಮತ್ತು ಒಂದು ಟೇಬಲ್ ಸ್ಪೂನಷ್ಟು ತೆಂಗಿನ ಎಣ್ಣೆ ಹಾಕ್ತಾ ಇರೋದು. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಆಗಬೇಕು. ನೋಡಿ, ಈ ಥರ ಈಗ ಇದು ಮೀನಿಗೆ ಹಾಕಬೇಕು. ನೋಡಿ, ಈ ಥರ ಮಿಕ್ಸ್ ಆದರೆ ಆಯಿತು. ಈ ಹದ ಬರಬೇಕು. ಈಗ ಇದನ್ನು ನಾವು ಮೀನಿಗೆ ಹಾಕಬೇಕು. ನೋಡಿ, ಈ ಥರ ಮೀನಿಗೆ ಅಪ್ಲೈ ಮಾಡಬೇಕು. ನೋಡಿ, ಈ ಥರ ತುಂಬ ಈಸಿಯಾಗಿ ಮಾಡ್ಕೋಬೋದು. ತುಂಬ ಈಸಿಯಾಗಿ ಕಡಿಮೆ ಸಮಯದಲ್ಲಿ ಕಡಿಮೆ ಇಂಗ್ರೀಡಿಯೆಂಟ್ಸ್ ಹಾಕಿ ಹೆಲ್ದಿಯಾಗಿ ಮಾಡಿರುವಂಥ ಒಂದು ನಂಗೆ ತವಾ ಫ್ರೈ. ನೋಡಿ, ನಾನು ಎಲ್ಲ ಅದಕ್ಕೂ ಮಸಾಲೆ ಹಾಕಿ ಇಟ್ಕೊಂಡಿದ್ದೇನೆ. ಈಗ ಇದೊಂದು ಅರ್ಧ ಗಂಟೆ ರೆಸ್ಟ್ ಮಾಡಬೇಕು. ಈಗ ಇಲ್ಲಿ ಪ್ಯಾನ್ ಬಿಸಿಯಾಗಿದೆ, ಎಣ್ಣೆ ಕೂಡ ಬಿಸಿಯಾಗಿದೆ. ಇಲ್ಲಿ ನಾನೀಗ ನಂಗೆ ಮೀನು ಹಾಕ್ತಾ ಇರೋದು, ಫ್ರೈ ಮಾಡ್ತಾ ಇರೋದು. ಈಗ ಇದೊಂದು ಮೀಡಿಯಮ್ ಫ್ಲೇಮಲ್ಲಿ ಎಲ್ಲ ಮೀನನ್ನು ಕೂಡ ಹಾಕಿದ್ದೇನೆ. ಈಗ ಇದು ಮೀಡಿಯಮ್ ಫ್ಲೇಮಲ್ಲಿ ಐದು ನಿಮಿಷ ಬೇಯಿಸ್ಕೋಬೇಕು ಇದನ್ನು. ನೋಡಿ, ಇದು ಐದು ನಿಮಿಷ ಆದ ನಂತರ ನಾನು ಈಗ ಮಗಚಿ ಹಾಕ್ತಾ ಇರೋದು. ಐದು ನಿಮಿಷ ಆದ ನಂತರ ಮಗಚಿ ಹಾಕ್ತಾ ಇರೋದು. ನೋಡಿ, ಈ ಥರ ಎಲ್ಲವನ್ನು ಮಗಚಿ ಹಾಕಬೇಕು. ತುಂಬ ಚೆನ್ನಾಗಿ ಬಂದಿದೆ ರೆಸಿಪಿ, ಒಮ್ಮೆ ಟ್ರೈ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ, ನಿಮಗೆ ನೋಟಿಫಿಕೇಷನ್ ಬರುತ್ತೆ. Thank you for watching.